ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ ಎರಡನೇ ಅಧ್ಯಾಯ ಎಂಟನೆಯ ವಾಕ್ಯ. ನೀವು ಹೋಗಿ ಆ ಕೂಸಿನ ವಿಷಯದಲ್ಲಿ ಚೆನ್ನಾಗಿ ವಿಚಾರಣೆ ಮಾಡಿರಿ, ಅದು ಸಿಕ್ಕಿದ ಮೇಲೆ ನನಗೆ ತಿಳಿಸಿರಿ, ನಾನು ಬಂದು ಅದಕ್ಕೆ ಅಡ್ಡ ಬೀಳಬೇಕು ಎಂದು ಹೇಳಿ ಅವರನ್ನು ಬೆತ್ಲೆಹೇಮಿಗೆ ಕಳುಹಿಸಿದನು. ಈ ವಾಕ್ಯದಲ್ಲಿ ಯೇಸುಕ್ರಿಸ್ತನ ಜನನದ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಆತನನ್ನು ಸೂಚಿಸುವಂತ ನಕ್ಷತ್ರವನ್ನು ಕಂಡಂತ ಮೂಡಣ ದೇಶದ ಜೋಯಿಷರು ಯೇಸುವನ್ನು ಕಾಣಬೇಕು ಎಂಬುದಾಗಿ ಯೆರೂಸಲೇಮಿಗೆ ಆತನನ್ನು ಹುಡುಕಿಕೊಂಡು ಬಂದರು. ಆಗ ಹೆರೋದನಾದರೂ ಆರಂಭದಲ್ಲಿ ಆ ಸುದ್ದಿಯನ್ನು ಕೇಳಿದ ಕೂಡಲೇ ಬಹಳ ಭಯಪಟ್ಟು ನಂತರ ರಕ್ಷಕನು ಎಲ್ಲಿ ಹುಟ್ಟಬೇಕಾಗಿದೆ ಎಂಬುದಾಗಿ ಶಾಸ್ತ್ರದ ಮೂಲಕವಾಗಿ ಅರಿತುಕೊಂಡು ಅವರಿಗೆ ತಿಳಿಸಿದ್ದು ಮಾತ್ರವಲ್ಲ, ಅವರಿಗೆ ಒಂದು ಕಾರ್ಯವನ್ನು ಕೂಡ ಹೇಳಿ ಕಳುಹಿಸುತ್ತಾ ಇದ್ದಾನೆ. ನೀವು ಹೋಗಿ ಆ ಕೂಸಿನ ವಿಷಯದಲ್ಲಿ ಚೆನ್ನಾಗಿ ವಿಚಾರಣೆ ಮಾಡಿ ಅದು ಸಿಕ್ಕಿದ ಮೇಲೆ ನನಗೆ ತಿಳಿಸಿ, ನಾನು ಬಂದು ಅದಕ್ಕೆ ಅಡ್ಡ ಬೀಳಬೇಕು ಎಂಬುದಾಗಿ. ಆದರೆ ಇಲ್ಲಿ ಗಮನಿಸುವಾಗ ಅವನು ನಿಜಕ್ಕೂ ಕೂಡ ಬಂದು ಯೇಸುವಿನ ಮುಂದೆ ಅಡ್ಡ ಬೀಳಬೇಕೆಂಬುದಾಗಿ ಇದನ್ನ ಹೇಳುತ್ತಾ ಇಲ್ಲ, ಬದಲಾಗಿ ಯೇಸುವನ್ನು ಕೊಂದು ಬಿಡಬೇಕೆಂಬ ಉದ್ದೇಶದಿಂದಲೇ ಇದನ್ನು ಹೇಳುತ್ತಾ ಇದ್ದಾನೆ. ಇದನ್ನು ಅರಿತಂತ ದೇವರು ಜೋಯಿಷರಿಗೆ ರಾತ್ರಿ ಕನಸಿನ ಮೂಲಕವಾಗಿ ನೀವು ಬಂದಂತ ದಾರಿಯಲ್ಲಿ ತಿರುಗಿ ಹೋಗದೆ ಬೇರೊಂದು ಮಾರ್ಗವಾಗಿ ನಿಮ್ಮ ದೇಶಕ್ಕೆ ಹೊರಟು ಹೋಗಿ ಎಂಬುದಾಗಿ ಹೇಳಿದರು. ಅದೇ ಪ್ರಕಾರವಾಗಿ ಅವರು ಕೂಡ ಹೊರಟು ಹೋದರು. ಅಂದ್ರೆ ಇಲ್ಲಿ ಗಮನಿಸುವಾಗ ಬಹಳ ಬುದ್ಧಿವಂತರು ನಕ್ಷತ್ರವನ್ನೇ ನೋಡಿ ಯೇಸುಕ್ರಿಸ್ತನ ಜನನವನ್ನು ಅರಿತುಕೊಂಡವರಾಗಿದ್ದಂಥ ಜೋಯಿಷರಿಗೆ ಹೆರೋದನ ಕುತಂತ್ರ, ಅವನ ವಂಚನೆಯ ಬುದ್ಧಿ ಅರ್ಥವಾಗದೇ ಇದ್ದರು, ಅವರದನ್ನ ಗ್ರಹಿಸಿಕೊಳ್ಳದೇ ಇದ್ದರು, ದೇವರಾದರೂ ಎಲ್ಲವನ್ನೂ ಅರಿತಾತನು, ಅವನ ಕುತಂತ್ರಗಳನ್ನ ತಿಳಿದಾತನು ಅದನ್ನ ತಪ್ಪಿಸುವಂತೆ ಕಾರ್ಯಗಳನ್ನು ಮಾಡಿ ಆ ದಿವಸಗಳಲ್ಲಿ ಆ ಜೋಯಿಷರನ್ನ ಬೇರೊಂದು ಮಾರ್ಗದಲ್ಲಿ ಕಳುಹಿಸಿಬಿಟ್ಟನು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಲೋಕದ ಕಣ್ಣಿನಿಂದ, ಲೋಕದ ಜ್ಞಾನದಿಂದ, ಲೋಕದ ಕಾರ್ಯಗಳಿಂದ ಗುರುತಿಸಲಾಗದೇ ಇರುವಂತಹ ಅನೇಕ ಕುತಂತ್ರಗಳು ನಮ್ಮ ಸುತ್ತಲೂ ಇವೆ. ಅನೇಕ ಮನುಷ್ಯರ ಮೂಲಕವಾಗಿ ಅದು ಬರುತ್ತದೆ, ಪರಿಸ್ಥಿತಿಗಳ ಮೂಲಕವಾಗಿ ಬರುತ್ತದೆ, ಸೈತಾನ್ನ ಕ್ರಿಯೆಗಳ ಮೂಲಕವಾಗಿ ಬರುತ್ತದೆ. ಈ ರೀತಿಯಾಗಿ ಅನೇಕ ಕಾರ್ಯಗಳಿಂದ ಅನೇಕ ಕುತಂತ್ರಗಳು ನಮ್ಮ ಜೀವಿತಕ್ಕೆ ವಿರೋಧವಾಗಿ ಎದ್ದೇಳುತ್ತಾ ಇವೆ. ನಮ್ಮಿಂದ ಅದನ್ನು ಗ್ರಹಿಸಿಕೊಳ್ಳುವುದಕ್ಕೂ ಗುರುತಿಸುವುದಕ್ಕೂ ಸಾಧ್ಯವಾಗದೇ ಇರುವಂತ ಸಮಯದಲ್ಲಿ ಕೂಡ ನಾವು ಆರಾಧಿಸುವಂತ ದೇವರು, ನಾವು ಆಶ್ರಯಿಸಿಕೊಂಡಿರುವಂತ ದೇವರು ಅದನ್ನು ಚೆನ್ನಾಗಿ ಅರಿತವನಾಗಿ ಅದರಿಂದ ತಪ್ಪಿಸುವಂತೆ ಕಾರ್ಯಗಳನ್ನು ಮಾಡುತ್ತಾನೆ. ನಮ್ಮ ಜೀವಿತದಲ್ಲಿ ನಾವು ಅರಿಯದೇ ಇರುವಂತ, ತಿಳಿಯದೇ ಇರುವಂತ ಎಷ್ಟೋ ಕುತಂತ್ರಗಳಿಂದ ದೇವರು ನಮ್ಮನ್ನು ಈಗಾಗಲೇ ತಪ್ಪಿಸಿದ್ದಾರೆ, ಕಾದು ನಡೆಸಿದ್ದಾರೆ. ಆದ್ದರಿಂದ ದೇವರೇ, ಆ ನಿನ್ನ ಶ್ರೇಷ್ಠ ಕೃಪೆಗಾಗಿ, ಆ ನಿನ್ನ ಪ್ರೀತಿಗಾಗಿ ವಂದನೆ ಎಂಬುದಾಗಿ ದೇವರನ್ನ ಸ್ತುತಿಸುವಂತ ಒಂದು ಋಣದಲ್ಲಿ ನಾವು ಇದ್ದೇವೆ. ಆದ್ದರಿಂದ ದೇವರು ನಿಮ್ಮನ್ನು ಎಷ್ಟೋ ಕಣ್ಣಿಗೆ ಕಾಣದೇ ಇರುವಂತಹ ವಿಪತ್ತುಗಳಿಂದಲೂ ಆಪತ್ತುಗಳಿಂದಲೂ ಕುತಂತ್ರಗಳಿಂದಲೂ ತಪ್ಪಿಸಿದ್ದಾರೆ ಎಂಬುದನ್ನು ಅರಿತು ದೇವರಿಗೆ ಸ್ತೋತ್ರ ಮಾಡಿ ಕಣ್ಣಿಗೆ ಕಾಣುವಂತ ಎದುರಾಗಿರುವಂತಹ ವಿಪತ್ತುಗಳಿಂದ ಕೂಡ ಆತನು ರಕ್ಷಿಸುವುದಕ್ಕೆ ಶಕ್ತನೇ ಎಂಬುದನ್ನು ತಿಳಿದು ಆತನ ನಾಮವನ್ನು ಕೀರ್ತಿಸುತ್ತಾ ಇರಿ. ತಡೆಗಳು ನೀಗುತ್ತವೆ, ಕಾರ್ಯಗಳು ಸಫಲವಾಗುತ್ತವೆ. ಕರ್ತನು ನಿಮ್ಮನ್ನು ಸುರಕ್ಷಿತವಾಗಿಟ್ಟು ವೈರಿಗಳ ಮುಂದೆ ಔತಣವನ್ನು ಸಿದ್ಧಪಡಿಸಿ ಶ್ರೇಷ್ಠವಾಗಿ ಘನಪಡಿಸುತ್ತಾನೆ. ಆ ರೀತಿಯಾಗಿ ನಮಗೆ ವಿರೋಧವಾಗಿ ಎದ್ದೇಳುವಂತಹ ಕಾರ್ಯಗಳ ವಿಷಯವಾಗಿ ಬಹಳ ಜಾಗರೂಕತೆಯಿಂದ ನಮ್ಮನ್ನು ಮುನ್ನಡೆಸುವಂತಹ ದೇವರು, ಅವುಗಳಿಂದ ತಪ್ಪಿಸಿ ನಮ್ಮನ್ನು ಆಶೀರ್ವದಿಸುವಂತಹ ದೇವರು ನಮಗಿದ್ದಾರೆ ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೋದಪ್ಪ ದಿವಸಗಳಲ್ಲಿ ಜಾಣರಾಗಿ ಜ್ಞಾನಿಗಳಾಗಿದ್ದಂಥ ಜೋಯಿಷರಿಗೂ ಕೂಡ ಹೆರೋದನ ಕುತಂತ್ರವು ತಿಳಿಯದೆ ಹೋದಾಗ ನೀನಾದರೂ ಕರ್ತನೆ ಎಲ್ಲವನ್ನು ಅರಿತಾತನು ಅವನ ಕುತಂತ್ರಗಳನ್ನು ನಿಷ್ಫಲ ಮಾಡುವಂತೆ ನಿನ್ನ ವಿಶೇಷ ಜ್ಞಾನವನ್ನು ತೋರ್ಪಡಿಸಿ ಕಾರ್ಯಗಳನ್ನು ಮಾಡಿಯಪ್ಪ ತಪ್ಪಿಸಿ ನಡೆಸಿದ ಹಾಗೆ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಹಿಂತಿರುಗಿ ನೋಡುವುದಾದರೆ ಎಷ್ಟೋ ಸಂದರ್ಭಗಳಲ್ಲಿ ಅಪ್ಪ ನೀವು ಕಾರ್ಯ ಮಾಡಿರುವುದರಿಂದಲೇ ನಾವು ಇಂದಿಗೂ ಜೀವಂತವಾಗಿದ್ದೇವೆ, ಇಂದಿಗೂ ಕೂಡ ನಷ್ಟಗಳನ್ನು ಅನುಭವಿಸದೆ ಸುರಕ್ಷಿತವಾಗಿ ನಡೆಯುತ್ತಾ ಇದ್ದೇವೆ. ಅದಕ್ಕಾಗಿ ನಿಮಗೆ ಸ್ತೋತ್ರಗಳು ರಾಜ. ನಮ್ಮ ಮುಂದೆ ಅಪ್ಪ ಕಾಣುತ್ತಿರುವಂತಹ ವಿಷಯಗಳಲ್ಲಿ ಕೂಡ ನೀವು ಖಂಡಿತ ಅದ್ಭುತವನ್ನು ಮಾಡುತ್ತೀರಾ, ಅವುಗಳನ್ನು ನೀಗಿಸಿ ಜಯದಲ್ಲಿ ನಮ್ಮನ್ನು ಮುನ್ನಡೆಸುತ್ತೀರಾ. ಅದಕ್ಕಾಗಿ ನಿಮಗೆ ಮಹಿಮೆ ಯೇಸುವೆ. ನಿನ್ನ ನಾಮಕ್ಕೆ ಶ್ರೇಷ್ಠವಾದಂಥ ಘನತೆಯನ್ನು ಸಮರ್ಪಿಸಿ ಪ್ರಾರ್ಥಿಸ್ತಾ ಇದ್ದೇನೆ. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ, ತಡೆಗಳನ್ನು ನೀಗಿಸು, ಕುತಂತ್ರಗಳನ್ನು ನೀಗಿಸು, ವೈರಿಯ ಮುಂದೆ ಔತಣವನ್ನು ಸಿದ್ಧಪಡಿಸಿ ಅಪ್ಪ ಶಿರಸ್ಸಾಗಿ ಘನತೆ ಉಳ್ಳವರಾಗಿ ಅಪ್ಪ ನಿನ್ನ ಮಕ್ಕಳನ್ನು ಮಾರ್ಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಪ್ರತಿಯೊಂದು ಕಾರ್ಯದಲ್ಲೂ ಅದ್ಭುತ ಮಾಡು, ಸಂತೋಷಪಡಿಸು. ನಿನ್ನ ಮಕ್ಕಳಪ್ಪ ಸಮೃದ್ಧಿಯಲ್ಲಿ ಜೀವಿಸಲಿ, ಆಶೀರ್ವಾದವಾಗಿ ಜೀವಿಸಲಿ. ನಿನ್ನ ಅತೆಗೆ ಮಾಡುವಂತ ನಿನ್ನ ಪ್ರೀತಿಗಾಗಿ ಕೃಪೆಗಾಗಿ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.